ಐದನೆಯ ದಿನದ ಪೂಜೆ. ನವರಾತ್ರಿಯ ಐದನೆಯ ದಿನ ಜಗನ್ಮಾತೆ ದುರ್ಗಿಯನ್ನು ಶೈಲಜ ಸ್ವರೂಪ ಹಾಗೂ ಸ್ಕಂದಮಾತೆ ಎಂದು ಆರಾಧಿಸಲಾಗುತ್ತದೆ. ಸ್ಕಂದ ಎಂದರೆ ಷಣ್ಮುಖ, ಕುಮಾರಸ್ವಾಮಿ, ಕಾರ್ತಿಕೇಯ, ಸುಬ್ರಹ್ಮಣ್ಯ ಮಗನಾದ ಸ್ಕಂದನನ್ನ ತನ್ನ ತೊಡೆಯ ಮೇಲೆ ಕುಳ್ಳರಿಸಿಕೊಂಡಿರುವ ಸ್ಕಂದಮಾತ ತಾನು ಜಗತ್ತಿಗೆ ತಾಯಿ ಎನ್ನುವುದನ್ನು ಪ್ರಕಟಿಸುತ್ತಿದ್ದಾಳೆ. ಈ ದೇವಿಯು ಸಾತ್ವಿಕ ಶಕ್ತಿಯ ಪ್ರತೀಕವಾಗಿದ್ದಾಳೆ. ಒಮ್ಮೆ ತಾರಕಾಸುರ ತನ್ನ ರಾಕ್ಷಸನಿಂದ ದೇವತೆಗಳು ಭಯಭೀತರಾಗಿದ್ದರು. ಇವರ ಭಯ ದೂರ ಮಾಡಲು ದೇವಿಯು ಸಾತ್ವಿಕ ಶಕ್ತಿಯ ರೂಪದಲ್ಲಿ ಸ್ಕಂದನೆಂಬ ಪುತ್ರನನ್ನು ಪ್ರದಾನ ಮಾಡಿದಳು. ಅಸುರ ಎಂಬ ಪದದ ಅರ್ಥ ಅಂಧಕಾರ, ಸ್ಕಂದ ಎಂಬ ಪದದ ಅರ್ಥ ಪ್ರಕಾಶ. ಅಸುರರು ಮೃತ್ಯುವಿನ ಪ್ರತೀಕವಾದರೆ ಸ್ಕಂದನು ಅಮೃತ ಸ್ವರೂಪ ಪ್ರತೀಕ. ಅಸುರರು ಅಸತ್ಯವಾದರೆ ಸ್ಕಂದನು ಸತ್ಯವಂತ. ಸ್ಕಂದನಂತೆ ಜ್ಞಾನ ಸ್ವರೂಪವಾದ ದೇವಿಯ ಸೇನಾಪತಿಗಳಾಗಿ ಜೀವನವನ್ನು ಗೆದ್ದು ಮುಕ್ತರಾಗಿ ಎಂದು ಆಶೀರ್ವಾದ ಮಾಡುವಳು. ಸ್ಕಂದಮಾತ ಸಿಂಹವಾಹನೆ, ನಾಲ್ಕು ಕೈಗಳು, ಎರಡು ಕೈಗಳಲ್ಲಿ ಕಮಲಗಳನ್ನು ಹಿಡಿದಿದ್ದಾಳೆ. ತೊಡೆಯ ಮೇಲೆ ಕುಳಿತಿರುವ ಮಗ ಬಾಲಸ್ಕಂದನನ್ನು ತನ್ನ ಕೈಯಲ್ಲಿ ಹಿಡಿದಿದ್ದಾಳೆ. ಮತ್ತೊಂದು ಕೈ ವರದ ಮುದ್ರೆಯಿಂದ ಶೋಭಿತವಾಗಿದೆ. ಈ ದೇವಿ ಕಮಲದ ಹೂವಿನ ಮೇಲೆ ಆಸೀನಳಾಗಿದ್ದು ಇವಳನ್ನು ಪದ್ಮಾಸನಾದೇವಿ ಎಂದು ಕರೆಯುತ್ತಾರೆ. ಸ್ಕಂದ ಮಾತೆಗೆ ಅಂದು ಬಿಳಿ ಬಣ್ಣದ ಸೀರೆ, ಅದೇ ಬಣ್ಣದ ಕುಪ್ಪಸ, ಬಿಳಿ ಬಣ್ಣದ ಹೂವು, ಬಿಳಿ ಬಣ್ಣದ ಅಕ್ಷತೆ, ಗೆಜ್ಜೆ ವಸ್ತ್ರ ಇವುಗಳಿಂದ ಪೂಜಿಸಬೇಕು. ದೇವಿಗೆ ಅಂದು ಶಾವಿಗೆ ಪಾಯಸ ಅನ್ನವನ್ನು ನೈವೇದ್ಯ ಮಾಡಬೇಕು. ಈ ದೇವಿಯನ್ನು ಪೂಜಿಸುವುದರಿಂದ ಭಕ್ತರ ಎಲ್ಲ ಇಚ್ಛೆಗಳು ಪೂರ್ಣವಾಗುವವು. ಮೃತ್ಯುಲೋಕದಲ್ಲಿ ಪರಮಶಾಂತಿ ಸಿಗುವುದು, ಮನಸ್ಸಿಗೆ ಶಾಂತಿ ನೆಮ್ಮದಿ ದೊರೆಯುವುದಲ್ಲದೆ ಸಂತಾನ ಪ್ರಾಪ್ತಿ, ಗೌರವ ಧನ ಪ್ರಾಪ್ತಿಯಾಗುವುದು. ಯೋಗಿಗಳು ಈ ದೇವಿಯನ್ನು ಆರಾಧಿಸುವಾಗ ತಮ್ಮ ಮನಸ್ಸನ್ನು ವಿಶುದ್ಧಿ ಚಕ್ರದಲ್ಲಿ ನೆಲೆಗೊಳಿಸಿಕೊಳ್ಳುತ್ತಾರೆ. ಶಾಂತಿ ಹಾಗೂ ಸುಖಕ್ಕಾಗಿ ಸ್ಕಂದಮಾತೆಯ ಆರಾಧನಾ ಪರಮ ಶ್ರೇಯಸ್ಕರವಾದುದು. ಈ ದೇವಿಯ ಉಪಾಸನೆ ಮಾಡುವುದರಿಂದ ಸುಬ್ರಹ್ಮಣ್ಯನು ಒಲಿಯುತ್ತಾನೆ ಎಂಬ ಮಾತಿದೆ.